Friends, welcome to our channel. ನಾನು ನಿನ್ನೆ ತರಗತಿಯಲ್ಲಿ ಏನು ಮಾಡಿದ್ದೀನಿ ಅಂದರೆ, ಆರನೇ ತರಗತಿಯ ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಇಪ್ಪತ್ತೈದು ಏನು ಟೆಕ್ಸ್ಟ್ ಬುಕ್ ಚೇಂಜ್ ಆಗಿದಾವಲ್ಲ ಸಮಾಜ ವಿಜ್ಞಾನದ್ದು, ಅದಕ್ಕೆ ಸಂಬಂಧಪಟ್ಟಂತೆ ಒಂದು ತರಗತಿಯನ್ನು ಮಾಡಿದ್ದೀನಿ. ಇವತ್ತಿನ ತರಗತಿಯಲ್ಲಿ ಭಾರತ ನಮ್ಮ ಹೆಮ್ಮೆ ಎಂಬ ಎರಡನೇ ಅಧ್ಯಾಯವನ್ನು ನೋಡೋಣ. ಈ ಒಂದು ತರಗತಿಗಳು H S T R, G P S T R, T E T ಇವು ಮೂರು ಟೀಚಿಂಗ್ ಎಕ್ಸಾಮ್ಗೆ ವೆರಿ ಯೂಸ್ಫುಲ್ ಆಗುವಂಥ ವಿಡಿಯೋಗಳಾಗಿದ್ದಾವೆ. ಈ ಟೆಕ್ಸ್ಟ್ ಬುಕ್ಗಳು ಏನು ಮಾಡ್ಕೋಬೇಕಂದ್ರೆ, ಓದ್ಕೊಂಡಿದ್ರೆ, ನೀಟಾಗಿ ಓದ್ಕೊಂಡಿದ್ರೆ ಇದರಲ್ಲಿಂದ ನಮಗೇನಾಗುತ್ತೆ, ಜಿ ಪಿ ಎಸ್ ಟಿ ಆರ್ಗೆ, ಟಿ ಇ ಟಿಗೆ, ಎಚ್ ಎಸ್ ಟಿ ಆರ್ಗೆ ತುಂಬ ಯೂಸ್ ಆಗುತ್ತೆ. ಆದರೆ ಇವಾಗ important G P S T R call form ಆಗುವುದರಿಂದ ಈ ಜಿ ಪಿ ಎಸ್ ಟಿ ಆರ್ಗೋಸ್ಕರ ಏನು ಮಾಡೋಣ ಅಂತಂದರೆ, ಈ ತರಗತಿಯನ್ನು ಡಿಸ್ಕ್ರಿಪ್ಟಿವು, ಎಮ್ ಸಿ ಕ್ಯೂ ಎರಡೂ ಕೂಡ ನಮ್ಮ ಮೈಂಡಲ್ಲಿ ಇಟ್ಕೊಂಡು ಸ್ಟಡಿಯನ್ನು ಮಾಡೋಣ. ಎರಡನೇ ಅಧ್ಯಾಯ ಭಾರತ ನಮ್ಮ ಹೆಮ್ಮೆ. ಪಾಠದ ಪರಿಚಯ. ದೇಶದ ಹಿರಿಮೆ ಗರಿಮೆಗಳ ಬಗೆಯನ್ನು ಅರಿವು ಮೂಡಿಸುವುದು ಕಲಿಕೆಯ ಒಂದು ಮಹತ್ವದ ಉದ್ದೇಶವಾಗಿರುತ್ತದೆ. ದೇಶದ ಬಗ್ಗೆ ಹಿರಿಮೆ ಎಷ್ಟು ಇಂಪಾರ್ಟೆಂಟ್ ಇದೆ, ಅದ್ರ ಬಗ್ಗೆ ಮಕ್ಕಳಲ್ಲಿ ಏನು ಮಾಡಬೇಕು, ನಾವು ಶಿಕ್ಷಕರಾದವರು ಅರಿವನ್ನು ಮೂಡಿಸಬೇಕು. ಇಂತಹ ಅರಿವು ವಿದ್ಯಾರ್ಥಿಗಳಲ್ಲಿ ದೇಶದ ಕುರಿತು ಹೆಮ್ಮೆ ಗೌರವವನ್ನು ಮೂಡಿಸುವುದರೊಂದಿಗೆ ಭಾವನಾತ್ಮಕ ಏಕತೆಯನ್ನು ಕೂಡ ತರ್ತೈತೆ. ಭಾರತೀಯರು ವಿವಿಧ ಕ್ಷೇತ್ರಗಳಲ್ಲಿ ನೀಡಿರುವಂತಹ ಕೊಡುಗೆಗಳನ್ನು ಭಾರತ ವಿದ್ಯಾರ್ಥಿಗಳಿಗೆ ಏನು ಮಾಡಬೇಕು, ನಾವು ಪರಿಚಯಿಸಬೇಕು. ಅದರಿಂದ ಮತ್ತಷ್ಟು ಏನಾಗುತ್ತೆ, ಅವರಲ್ಲಿ ಸಾಮರ್ಥ್ಯ ಬಲಗೊಳ್ಳುತ್ತದೆ. ಜಗತ್ತಿಗೆ ಭಾರತೀಯರು ನೀಡಿರುವ ಸಾರ್ವಕಾಲಿಕ ಮೌಲ್ಯಗಳು, ಈ ಎಲ್ಲ ಸಂದೇಶಗಳನ್ನು ತಿಳಿಸುವುದು ಈ ಒಂದು ಅಧ್ಯಾಯದ ಪ್ರಾಮುಖ್ಯತೆ ಕಂಡುಬರ್ತೈತೆ. ಈ ಅಧ್ಯಾಯ ಕಲಿತ ನಂತರ ನಮಗೇನೇನು ಸಾಮರ್ಥ್ಯಗಳು ಮೂಡ್ತವೆ ಅಂತ ಕೊಟ್ಟಿದ್ದಾರೆ. ಇದು ನಮಗೆ ಅಷ್ಟೇನು ಇಂಪಾರ್ಟೆಂಟ್ ಅಲ್ಲ. ಇವಾಗ ಪಾಠ ಪ್ರವೇಶ. ಇದು ಒಬ್ಬ ವಿದ್ಯಾರ್ಥಿ ಏನು ಮಾಡ್ತಾನೆ, ಪ್ರಶ್ನೆ ಕೇಳುವುದರ ಮೂಲಕ ಈ ಪಾಠವನ್ನು ಪ್ರಾರಂಭಿಸ್ತಾ ಇದ್ದಾರೆ. ಮೇಡಮ್, ನಾವೇಕೆ ದೇಶದ ಬಗ್ಗೆ ಹೆಮ್ಮೆ ಪಡಬೇಕು? ಇದು ಸತೀಶ ಎಂಬ ಒಬ್ಬ ಹುಡುಗ ಏನು ಮಾಡ್ತಾ ಇದ್ದಾನೆ, ಶಿಕ್ಷಕಿಗೆ ವಿವರವಾಗಿ, ಅಂದರೆ ಶಿಕ್ಷಕರಿಗೆ ಪ್ರಶ್ನೆ ಕೇಳ್ತಾ ಇದ್ದಾರೆ. ಅವಾಗ ಶಿಕ್ಷಕಿ ಏನು ಮಾಡ್ತಾ ಇದ್ದಾರೆ ಅಂದರೆ ವಿವರವಾದಂಥ ಒಂದು ಉತ್ತರವನ್ನು ನೀಡ್ತಾ ಇದ್ದಾರೆ. ನಾವೇಕೆ ದೇಶದ ಬಗ್ಗೆ ಹೆಮ್ಮೆ ಪಡಬೇಕು ಅಂತಂದಾಗ, ಜನನಿ ಜನ್ಮಭೂಮಿಶ್ಚ ಸ್ವರ್ಗದಪಿ ಗರಿಯಸಿ, ಅಂದರೆ ತಾಯಿ ಮತ್ತು ತಾಯಿನಾಡು ನಮಗೇನು ಎರಡು ಸ್ವರ್ಗಕ್ಕಿಂತಲೂ ಮಿಗಿಲಾದದ್ದು. ಅಂದರೆ ಸ್ವರ್ಗ ಹೆಂಗೆ ಶ್ರೇಷ್ಠ ಅಂತೇಳಿ ನಾವು ಭಾವಿಸ್ತೇವೋ ಅದಕ್ಕಿಂತಲೂ ಕೂಡ ಶ್ರೇಷ್ಠ ಯಾವುದಪ್ಪ ಅಂದರೆ ಅದು ತಾಯಿ ಮತ್ತು ತಾಯಿನಾಡು.
ಭಾರತವು ಮಾತೃ ಭೂಮಿಯ ಬಗೆಗಿನ ಗೌರವ ವಿಶ್ವವ್ಯಾಪಿಯಾಗಿದ್ದು, ಅಂದರೆ ಭಾರತದ ಮಾತೃ ಬಗೆ ಅಂದರೆ ತಾಯಿ ಬಗ್ಗೆ ಇರುವಂತಹ ಗೌರವ ವಿಶ್ವದೆಲ್ಲೆಡೆ ಏನಾಗಿದೆ, ಹರಡ್ಕೊಂಡಿದೆ. ಒಂದೊಂದು ದೇಶದ ಒಂದೊಂದು ಬಗೆಯಲ್ಲಿ ಅದನ್ನೇನು ಮಾಡ್ತಾರೆ, ಕಲ್ಪಿಸಿಕೊಳ್ತಾರೆ. ಭಾರತವೂ ಸೇರಿದಂತೆ ಅನೇಕ ಪುರಾತನ ನಾಗರಿಕತೆಗಳಲ್ಲಿ ಏನು ಮಾಡ್ತಾ ಇದ್ದಾರೆ ಅಂದರೆ ಮಾತೃದೇವತೆಯನ್ನು ಆರಾಧನೆ ಮಾಡ್ತಾ ಇದ್ದಾರೆ. ಅಲೆಮಾರಿ ಜೀವನ ನಡೆಸುತ್ತಿದ್ದ ಆದಿಮಾನವ ಒಂದೆಡೆ ಏನು ಮಾಡ್ತಾ ಇದ್ದಾನೆ, ವಾಸ ಮಾಡಲಿಕ್ಕೆ ಗ್ರಾಮ ಜೀವನವನ್ನು ಪ್ರಾರಂಭ ಮಾಡ್ತಾನೆ. ಗ್ರಾಮಗಳು ವಿಕಾಸ ಹೊಂದಿದಂತೆ ಅಂದರೆ ಅಭಿವೃದ್ಧಿ ಹೊಂದಿದಂತೆ ಹೊಸ ರಾಜಾಡಳಿತ ಮಾದರಿಗಳು ಕೂಡ ಏನದು ಹುಟ್ಟಿಕೊಂಡವು. ಕಾಲ ಸಂದಂತೆ ಗ್ರಾಮಗಳು ಸೇರಿಕೊಂಡು ರಾಜ್ಯವಾದಾಗ, ರಾಜ್ಯಗಳು ಬೆರೆತು ಸಾಮ್ರಾಜ್ಯವಾದಾಗ ದೇಶಭಕ್ತಿ ಏನಾಯ್ತಂದರೆ ಮೂರ್ತ ರೂಪ ತಳೆಯಿತು. ಅಂದರೆ ದೇಶಭಕ್ತಿ ನಮಗೆ ಕಣ್ಣಿಗೆ ಕಾಣುವಂಥ ಒಂದು ಅಂಶವಾಗಿ ಮಾರ್ಪಟ್ಟಿತ್ತು. ಇದನ್ನು ಜಾನಪದರು ಮಹಾಜನಪದವಾಗುವ ವಿಕಾಸದ ಬೆಳವಣಿಗೆ ಅಂತಲೂ ಕೂಡ ಏನು ಮಾಡಿದ್ದಾರೆ, ಇದನ್ನು ಪರಿಗಣಿಸ್ತಾರೆ. ಹಾಗಾದರೆ ಭರತಖಂಡ, ಹಿಂದೂಸ್ತಾನ್, ಇಂಡಿಯಾ, ಜಂಬೂದ್ವೀಪ ಈ ಎಲ್ಲ ಹೆಸರುಗಳು ನಮ್ಮ ಭಾರತ ದೇಶಕ್ಕೆ ಇರುವಂತಹ ಹೆಸರುಗಳು. ಈ ಶೀರ್ಷಿಕೆಯು ಸೂಚಿಸುವ ಹಾಗೆ ಭಾರತವು ಪ್ರಾಚೀನ ಕಾಲದಿಂದಲೇ ಏನು ಮಾಡ್ತಾ ಇದ್ದಾರೆ, ವಿವಿಧ ಹೆಸರುಗಳಿಂದ ಕರೀತಾ ಇದ್ದಾರೆ. ಆ ವಿವಿಧ ಹೆಸರುಗಳು ಯಾವಂದರೆ ಅದೇ ಭಾರತಖಂಡ, ಭರ್ ಹಿಂದೂಸ್ತಾನ್, ಇಂಡಿಯಾ, ಜಂಬೂದ್ವೀಪ ಈ ಎಲ್ಲ ದೇಶಗಳಿಂದ ಏನು ಮಾಡ್ತಾರೆ, ಭಾರತಕ್ಕೆ ಅಂದರೆ ಭಾರತ ದೇಶಕ್ಕೆ ಕರೀತಾರೆ. ನಮ್ಮ ಸಂವಿಧಾನವು ಇದನ್ನು ಒಪ್ಪಿದೆ. ಅಂದರೆ ಭಾರತ ಏನು ಮಾಡಿದೆ, ಒಂದು ವ್ಯಾಪಕವಾದಂತಹ ಒಂದು ಅರ್ಥವನ್ನು ಹೊಂದಿದೆ ಅಂಥೇಳಿ ನಮ್ಮ ಭಾರತ ನಮ್ಮ ಸಂವಿಧಾನದಲ್ಲಿ ಕೂಡ ಇದನ್ನು ಒಪ್ಕೊಳ್ಳಲಾಗಿದೆ. ನಮ್ಮ ದೇಶಕ್ಕೆ ಭಾರತ ಎಂಬ ಹೆಸರು ಹೇಗೆ ಬಂತು ಅಂದರೆ, ಪುರಾಣಗಳ ಪ್ರಕಾರ ಋಷಭನಾಥನ ಹಿರಿಯ ಮಗನಂತ ಮಗನಾದಂತಹ ಭರತನೆಂಬ ಒಬ್ಬ ರಾಜ ಇರ್ತಾನೆ. ಆ ಭರತ ಆಳಿದಂತಹ ನಾಡು ಭರತ ಖಂಡ, ಭರತ ವರ್ಷ ಅಂಥೇಳಿ ಎನಿಸಿತು. ಇದು ಕ್ವಶನ್ ಆಗ್ತೈತೆ. ಪುರಾಣಗಳ ಪ್ರಕಾರ ಭಾರತವನ್ನು ಏನಂತ ಕರೀತಾರ ಅಂತಂತಂದರೆ, ಋಷಭನಾಥನ ಹಿರಿಯ ಮಗನಾದಂತಹ ಭರತನೆಂಬ ರಾಜ ಇರ್ತಾನೆ. ಅವನು ಆಳಿದಂತಹ ನಾಡಿಗೆ ಭರತಖಂಡ, ಭರತ ವರ್ಷ, ಭರತ ದೇಶ ಅಂಥೇಳಿ ಕರೀತಾರೆ ಅಂತೇಳಿ ನಾವು ಹೇಳಬೇಕು. ಸುಮಾರು ಮೂರು ಸಾವಿರ ವರ್ಷಗಳ ಹಿಂದೆ ಪರ್ಷಿಯಾ ದೇಶದ ಜನರೇನು ಮಾಡ್ತಾಯಿದ್ರು, ಸಿಂಧೂ ನದಿ ಬಯಲಿನಲ್ಲಿ ವಾಸ ಮಾಡ್ತಾಯಿದ್ರು. ಪರ್ಷಿಯನ್ನರು ಅವರನ್ನು ಹಿಂದೂ ಅಂತೇಳಿ ಕರೆದರು. ಮುಂದೆ ಗ್ರೀಕರು ಭಾರತೀಯರೊಂದಿಗೆ ಸಂಪರ್ಕಕ್ಕೆ ಬಂದಾಗ ಅವರು ಬಳಸುವ ಪದ ಏನಾಯಿತು, ಮುಂದೆ ಇಂಡೇಸ್ ಆಯಿತು.
ಇಂಡೇಸ್ ಆಗಿ ಏನು ಮಾಡ್ತಾಯಿದ್ರು, ಅದು ಬಳಸ್ತಾ ಇದ್ದರು. ನಂತರ ಅದು ಸಾರಿ ಸಿಂಡೇಸ್ ಆಯಿತು. ನಂತರ ಅದು ಇಂಡೋ ಅಂತೇಳಿ ಕರೆದ್ರು. ಪರ್ಷಿಯನ್ನರ ಪ್ರದೇಶದೊಂದಿಗೆ ಹಿಂದೂ ಪದ ಮತ್ತೆ ಏನಾಯಿತು, ಮತ್ತೆ ಅದು ಪ್ರವರ್ಧಮಾನಕ್ಕೆ ಬಂತು. ಅವರು ಆ ದೇಶವನ್ನು ಹಿಂದೂಸ್ತಾನ್, ಅಲ್ಲಿಯ ಜನರನ್ನು ಹಿಂದೂಗಳು, ಅವರ ಧರ್ಮವನ್ನು ಹಿಂದೂ ಧರ್ಮ ಅಂತೇಳಿ ಕರೆದ್ರು. ಪರ್ಷಿಯನ್ ದೇಶದೊಂದಿಗೆ ಏನು ಹಿಂದೂಗಳು ವಾಸ ಮಾಡ್ತಾ ಇದ್ರಲ್ಲ, ಅದಕ್ಕೋಸ್ಕರ ಆ ಪ್ರದೇಶವನ್ನು, ಆ ದೇಶವನ್ನು ಏನಂತ ಕರೆದ್ರು ಅಂದರೆ ಹಿಂದೂಸ್ತಾನ್, ಅಲ್ಲಿಯ ಜನರನ್ನು ವಾಸ ಮಾಡೋದಂಥ ಜನರಲ್ಲಿ ಹಿಂದೂಗಳು, ಅವರ ಧರ್ಮವನ್ನು ಹಿಂದೂ ಧರ್ಮ ಅಂತೇಳಿ ಕರೆದರು. ಆಂಗ್ಲರ ಪ್ರಭಾವದಿಂದ ಪಾಶ್ಚಾತ್ಯರಿಗೆ ಈ ದೇಶ ಏನಾಯಿತು, ಇಂಡಿಯಾ ಅಥವಾ ಹಿಂದೂ ಧರ್ಮವು ಹಿಂದೂಯಿಸಮ್ ಅಂತೇಳಿ ಎನಿಸಿತು. ಆಂಗ್ಲರು ಅಂದರೆ ಬ್ರಿಟಿಷರು ಬಂದಾಗ ಅದು ಏನಾಯಿತು, ಇಂಡಿಯಾ ಅಂತೇಳಿ ಅದ ಹಿಂದೂ ದೇಶವನ್ನು, ಭಾರತ ದೇಶವನ್ನು ಕರೆದರು. ಭಾರತದ ಅನ್ಯೋನ್ಯತೆಯನ್ನು ಪರಿಚಯಿಸಿದ ಯುರೋಪಿಯನ್ನರು ಅಂದರೆ ಪೌರತ್ಯವಾದಿಗಳು. ಯುರೋಪಿಯನ್ನರ ಯುರೋಪಿಯನ್ನರ ದೃಷ್ಟಿಯಲ್ಲಿ ನಮ್ಮ ಭಾರತ ಯಾವ ರೀತಿಯಾಗಿ ಕಂಡಿತು ಅಂಥೇಳಿ, ಯಾವ ರೀತಿಯಲ್ಲಿ ನಮ್ಮ ಭಾರತವನ್ನು ಅವರು ಪರಿಚಯಿಸಿದರು, ಯಾವ ರೀತಿಯಲ್ಲಿ ಹೋಲಿದರು ಅಂತ ಅರ್ಥ ಕೊಡ್ತೈತೆ ಇದು. ಕೆಲವು ಮಂದಿ ಆಂಗ್ಲ ವಿದ್ವಾಂಸರು ಈ ನೆಲದ ಭವ್ಯತೆಯನ್ನು ಏನು ಮಾಡಿದ್ರು, ಜಗತ್ತಿಗೆ ತೋರಿಸಿಕೊಡುವುದರಲ್ಲಿ ಕಾರಣೀಕರ್ತರಾಗ್ತಾರೆ. ಅಂಥವರಲ್ಲಿ ಮುಖ್ಯವಾಗಿ ವಿಲಿಯಂ ಜೋನ್ಸ್ ಅವರು ಪ್ರಮುಖ. ಇವರೇನಾಗಿರ್ತಾರೆ, ಸುಪ್ರೀಂ ಕೋರ್ಟ್ನ ನ್ಯಾಯಾಧೀಶರಾಗಿರ್ತಾರೆ, ಮೇಧಾವಿ, ಸಂಸ್ಕೃತ ಕಲಿತಂತಹ ಪಂಡಿತ, ಸಂಸ್ಕೃತ ಭಾಷೆಯ ನುಡಿಗಟ್ಟು ಅದ್ಭುತ ಅಂತೇಳಿ ಹೇಳ್ತಾರೆ. ಇದು ವೆರಿ ಇಂಪಾರ್ಟೆಂಟ್. ಸಂಸ್ಕೃತಿ ಸಂಸ್ಕೃತ ಭಾಷೆಯ ನುಡಿಗಟ್ಟು ಅದ್ಭುತ ಅಂಥೇಳಿ ಯಾರು ಹೇಳಿದ್ರು ಅಂಥೇಳಿ ಕೇಳ್ತಾರೆ. ಆವಾಗ ನಾವು ಯಾರು ಹೇಳಬೇಕು, ವಿಲಿಯಂ ಜೋನ್ಸ್ ಅಂತೇಳಿ ಹೇಳಬೇಕು. ಭಾರತದ ಸಾಹಿತ್ಯ ಅಧ್ಯಯನ ಮಾಡುವ ಸಲುವಾಗಿ ಏನು ಮಾಡಿದ್ರು ಇವರು, ಒಂದು ಸಂಸ್ಥೆಯನ್ನು ಕಟ್ತಾರೆ. ಆ ಸಂಸ್ಥೆ ಯಾವುದಪ್ಪ ಅಂದರೆ ಹದಿನೇಳುನೂರ ಎಂಬತ್ನಾಲ್ಕರಲ್ಲಿ ಏಷ್ಯಾಟಿಕ್ ಸೊಸೈಟಿ ಅಂತೇಳಿ ಸ್ಥಾಪಿಸ್ತಾರೆ. ಇದು ಎಷ್ಟರಾಗ ಸ್ಥಾಪನೆ ಆಯಿತು ಅಂತೇಳಿ ಕೇಳ್ತಾರೆ. ಸಾಮಾನ್ಯ ಶಕ ಹದಿನೇಳುನೂರ ಎಂಬತ್ನಾಲ್ಕರಲ್ಲಿ ಏಷ್ಯಾಟಿಕ್ ಸೊಸೈಟಿ ಸ್ಥಾಪನೆ ಆಗ್ತೈತೆ. ಸಾಮಾನ್ಯ ಶಕ ಹದಿನೆಂಟುನೂರ ಮೂವತ್ತೆರಡರಲ್ಲಿ ಈ ಸಂಸ್ಥೆ ಏನಾಯಿತು, ಏಷ್ಯಾಟಿಕ್ ಸೊಸೈಟಿ ಆಫ್ ಬೆಂಗಾಲ್ ಅಂಥೇಳಿ ಮರುನಾಮಕರಣವನ್ನು ಈ ಸಂಸ್ಥೆಗೆ ಮಾಡಿದ್ರು. ಈ ಸಂಸ್ಥೆ ಭಗವದ್ಗೀತೆಯ ಇಂಗ್ಲೀಷ್ ಭಾಷಾಂತರವನ್ನು ಪ್ರಕಟಣೆ ಮಾಡ್ತೈತೆ. ಇದು ಸಂಸ್ಕೃತದಿಂದ ತರ್ಜುಮೆಗೊಂಡಂತಹ ಮೊದಲ ಕೃತಿ ಅಂತೇಳಿ ಹೇಳ್ಬೋದು. ಯಾವುದು? ಭಗವದ್ಗೀತೆ. ಯಾರು ಮಾಡಿದರು? William Jones. William Jones ಶಂಕು ಶಕುಂತಲ ಅಂತೇಳಿ ಒಂದು ಕೃತಿ ಬರೀತಾರೆ. ಯಾವುದು? ಶಕುಂತಲ. ಇದೇನು ಮಾಡಿದ್ರು ಅಂದರೆ ಸಂಸ್ಕೃತ ಕೃತಿಗಳನ್ನು ಇಂಗ್ಲೀಷ್ ಭಾಷೆಗೆ ಏನು ಮಾಡ್ತಾರೆ, ಸಿದ್ಧಗೊಳಿಸ್ತಾರೆ. ಮುಂದೆ ಫ್ರೆಂಚ್ ಮತ್ತು ಜರ್ಮನ್ ವಿದ್ವಾಂಸರು ಭಾರತೀಯ ಭಾಷೆ ಮತ್ತು ಸಂಸ್ಕೃತಿಯ ಅಧ್ಯಯನ ಕುರಿತು ಏನು ಮಾಡ್ತಾರೆ ಅಂದರೆ ಆಳವಾಗಿ ಅಧ್ಯಯನವನ್ನು ಕೂಡ ಮಾಡ್ತಾರೆ.
ಈ ಒಂದು ಭಾರತದ ಭೂಪಟ ಇಲ್ಲಿ ನೀಡಿದ್ದಾರೆ. ಈ ಭೂಪಟದಲ್ಲಿ ಹಲವಾರು ದೇಶಗಳನ್ನು ಮಾಡಿದ್ದಾರೆ ಅನ್ನೋದು ಗುರುತಿಸಿದ್ದಾರೆ. ಇದು ಟೆಕ್ಸ್ಟ್ ಬುಕ್ಕಲ್ಲಿ ನೀಟಾಗಿ ನೋಡ್ಕೊಳ್ಳಿ. ಇದು ಭಾರತದಲ್ಲಿ ಬರುವಂಥ ಕೆಲವೊಂದು ದೇಶಗಳಿಗೆ ಕೆಲವೊಂದು ಹೆಸರುಗಳನ್ನು ಬೇರೆ ಬೇರೆ ಹೆಸರುಗಳಿಂದ ಕರಿತಾ ಇದ್ರು. ಭೂಪಟದಲ್ಲಿ ನೀಡಿರುವ ಪ್ರಾಚೀನ ಸ್ಥಳನಾಮಗಳು ಅಂದರೆ ಪ್ರಾಚೀನ ಕಾಲದಲ್ಲಿಯೇ ಬೇರೆ ಹೆಸರುಗಳಿಂದ ಕರಿತಾ ಇದ್ರು. ಇವಾಗ ಈ ಕಾಲದಲ್ಲಿಯೇ ಆ ಹೆಸರುಗಳನ್ನು ಬೇರೆ ಹೆಸರಿನಿಂದ ಕರೀತಾರೆ. ಅಂತಹ ಸ್ಥಳಗಳು ಯಾವಪ್ಪ ಅಂತಂದರೆ ಮಗಧ. ಈಗ ನಾವೇನು ಬಿಹಾರ ಅಂತೇಳಿ ಕರಿತೀವಲ್ಲ, ಅದಕ್ಕೆ ಹಿಂದೆ ಏನು ಕರಿತಾ ಇದ್ರು? ಮಗಧ ಅಂತೇಳಿ ಕರಿತಿದ್ರು. ಇವಾಗ ನಾವು ಒರಿಸ್ಸಾ ಅಂತ ಏನು ಕರಿತೀವಲ್ಲ, ಅದಕ್ಕೆ ಹಿಂದೆ ಕಳಿಂಗ ಅಂತೇಳಿ ಕರಿತಾ ಇದ್ರು. ಕೇರಳ ಅಂತೇಳಿ ನಮ್ಗೆ ಗೊತ್ತು, ಆದರೆ ಚೇರ ಅಂದರೆ ಗೊತ್ತಿಲ್ಲ. ಅದಕ್ಕೆ ಕೇರಳದ ಹಿಂದಿನ ಹೆಸರೇನು? ಚೇರ ಅಂತ ಅರ್ಥ. ದೆಹಲಿಯ ಹಿಂದಿನ ಹೆಸರು ಇಂದ್ರಪ್ರಸ್ಥ. ಇವಾಗ ಇಂದ್ರಪ್ರಸ್ಥ ಯಾವ್ದು ಅಂದರೆ ಯಾರಿಗೂ ಗೊತ್ತಾಗೋದಿಲ್ಲ, ಆದರೆ ದೆಹಲಿ ಅಂದರೆ ಎಲ್ಲರಿಗೂ ಗೊತ್ತಾಗುತ್ತೆ. ಹಾಗಾದರೆ ದೆಹಲಿಯ ಹಿಂದಿನ ಹೆಸರು ಏನಪ್ಪ ಅಂತಂದರೆ ಅದು ಇಂದ್ರಪ್ರಸ್ಥ. ಅಲಹಾಬಾದ್ ಅಂದರೆ ಗೊತ್ತು, ಆದರೆ ಪ್ರಯಾಗ ಅಂದರೆ ಗೊತ್ತಿಲ್ಲ. ಆದರೆ ಅಲಹಾಬಾದ್ನ ಹಿಂದಿನ ಹೆಸರೇ ಪ್ರಯಾಗ್. ಆದರೆ ಕೆಲವು ಇಂದಿಗೂ ಕೂಡ ಹಾಗೆ ಉಳ್ಕೊಂಡಿದೆ. ಅಂದರೆ ಕೆಲವು ಪ್ಲೇಸ್ಗಳು ಚೇಂಜ್ ಮಾಡಿದ್ದಾರೆ, ಆದರೆ ಇನ್ನೂ ಕೆಲವು ಹಾಗೆ ಉಳಿದುಕೊಂಡು ಬಂದಿದೆ. ಕಾಶ್ಮೀರ ಯಾವ್ಯಾವ ಹಾಗೆ ಉಳ್ಕೊಂಡಿದ್ದಾವೆ, ಅವು ಚೇಂಜ್ ಆಗಿಲ್ಲ ಅಂದರೆ ಕಾಶ್ಮೀರ, ನೇಪಾಳ, ಕೈಲಾಸ, ಕುರುಕ್ಷೇತ್ರ, ಅಯೋಧ್ಯೆ ಇವೆಲ್ಲ ಏನಂದ್ರೆ ಅಂದರೆ ಹಿಂದೆ ಹೆಂಗೆ ಕರಿತಾ ಇದ್ರು ಇವಾಗೂ ಕೂಡ ಹಾಗೆ ಕರೀತಾರೆ. ಕಾಶಿ, ಮಥುರಾ ಸ್ಥಳನಾಮಗಳು ಬದಲಾಯಿಸುವ ವಿದ್ಯಮಾನಕ್ಕೆ ಕಾಲಕಾಲಕ್ಕೆ ನಡೆದಿದೆ, ಈಗಲೂ ನಡೆಯುತ್ತಿದೆ. ಉದಾಹರಣೆಗೆ ಮತ್ತೆ ಯಾವ್ಯಾವ ಚೇಂಜ್ ಆಗಿದೆ ಅಂದರೆ ಮದ್ರಾಸ್, ಚೆನ್ನೈಗೆ ಏನಂತ ಕರೀತಾರೆ? ಮದ್ರಾಸ್ ಅಂತೇಳಿ ಕರೀತಾರೆ. ಅಲಹಾಬಾದ್ಗೆ ಪ್ರಯಾಗ್ ಅಂತ ಕರೀತಾರೆ. ವಡೋದರಕ್ಕೆ ಬರೋಡಾ ಅಂತೇಳಿ ಕರೀತಾರೆ. ಬೊಂಬೈಗೆ ಮುಂಬೈ ಅಂತೇಳಿ ಕರೀತಾರೆ. ಇವೆಲ್ಲ ಹೆಸರುಗಳು, ಊರ ಹೆಸರುಗಳು ಯಾವ್ಯಾವ ಚೇಂಜ್ ಆಗ್ಯಾವ ನೆನ್ಪಿಟ್ಕೊಳ್ಳೋ, ಇವು ಒಂದು ಕಡೆ ನೋಟ್ಸ್ ಮಾಡ್ಕೊಂಡು ನೆನ್ಪಿಟ್ಕೊಳ್ಬೇಕು. ಇಂತಹ ವಿದ್ಯಮಾನದ ಅರಿವನ್ನು ಮೂಡಿಸುವ ಉದ್ದೇಶದಿಂದ ಭೂಪಟದಲ್ಲಿ ಈ ಎಲ್ಲ ಪ್ಲೇಸ್ಗಳು ಏನು ಮಾಡಿದ್ದಾರೆ, ಕೊಟ್ಟಿದ್ದಾರೆ. ಆ ಭೂಪಟವನ್ನು ನಿಮ್ಮ ಟೆಕ್ಸ್ಟ್ ಬುಕ್ಕಲ್ಲಿ ನೋಡ್ಕೊಳ್ಳಿ. ಇದರಲ್ಲಿ ಚೆನ್ನಾಗಿ ಕಾಣಿಸ್ತಾ ಇಲ್ಲ. ಇವಾಗ ಗಣಿತ ಕ್ಷೇತ್ರಕ್ಕೆ ಭಾರತೀಯರು ಯಾವ ಕೊಡುಗೆ ನೀಡಿದ್ದಾರೆ ಅಂತ. ಅಶೋಕನ ಶಿಲಾಲೇಖನಗಳಲ್ಲಿ ಅಂಕಿಗಳನ್ನು ವಿಫಲವಾಗಿ ಬಳಸಲಾಯಿತು. ವಿಫಲ ಅಂದರೆ ಹೆಚ್ಚಿಗೆ ಬಳಸಲಾಯಿತು ಅಂತ ಅರ್ಥ. ಇವು ಎರಡು ಸಾವಿರದ ಮುನ್ನೂರು ವರ್ಷಗಳಷ್ಟು ಹಿಂದಿನವು. ಇದಾದ ಒಂದು ಸಾವಿರ ವರ್ಷಗಳ ಮೇಲೆ ಯುರೋಪಿನ ರಾಷ್ಟ್ರಗಳಲ್ಲಿ ಅಂಕಿಗಳ ಬಳಕೆ ಬಂದಿರಲಿಲ್ಲ. ಅಂಕಿಗಳು, ದಶಮಾಂಶ, ಭಿನ್ನರಾಶಿ, ಬೀಜಗಣಿತ ಇವೆಲ್ಲವೂ ಏನಂದರೆ ಗಣಿತಕ್ಕೆ ಪ್ರಾಚೀನ ಭಾರತೀಯರು ನೀಡಿದಂಥ ಕೊಡುಗೆಗಳಾಗಿದ್ದಾವೆ. ಶೂನ್ಯ ಅಥವಾ ಸೊನ್ನೆಯನ್ನು ಮೊಟ್ಟ ಮೊದಲು ಸಂಖ್ಯಾಸೂಚಕವಾಗಿ ಬಳಸಿದಂಥ ಕೀರ್ತಿ ಯಾರಿಗೆ ಸಲ್ಲುತ್ತದೆ ಅಂದರೆ ಅದು ಭಾರತೀಯರಿಗೆ. ಅಂದರೆ ಸೊನ್ನೆ ಕಂಡುಹಿಡಿದವರು ಯಾರಂದರೆ ಅದು ಭಾರತೀಯರು.
ಸೊನ್ನೆಯ ಬಳಕೆಯಿಂದ ನಮಗೇನು ಲೆಕ್ಕಾಚಾರದ ತೊಡಕು ಬಗೆಹರಿತೈತೆ. ಅಂದರೆ ಸೊನ್ನೆ ಅಷ್ಟು ಇಂಪಾರ್ಟೆಂಟ್ ಇದೆ. ಸೊನ್ನೆ ಒಂದರಿಂದ ಒಂದರ ಸಂಖ್ಯೆ ಒಂದು ಸಂಖ್ಯೆಯಿಂದ ಮುಂದೆ ಬರಬೇಕು, ಹಿಂದೆ ಬಂದರೆ ಬೆಲೆ ಇಲ್ಲ, ಆದರೆ ಮುಂದೆ ಬಂದರೆ ಅದಕ್ಕೆ ತುಂಬ ಬೆಲೆ ಇದೆ. ಭೂಮಿ ಗುಂಡಾಗಿದೆ, ಸೂರ್ಯನ ಸುತ್ತ ಭೂಮಿ ಪರಿಭ್ರಮಿಸುತ್ತದೆ ಅಂತ ಯಾರು ಹೇಳಿದ್ರಂದರೆ ಆರ್ಯಭಟ ಅವರು ತೋರಿಸ್ಕೊಡ್ತಾರೆ. ವಿಜ್ಞಾನದಲ್ಲಿ ಈ ವಾದವನ್ನು ಎತ್ತಿ ಹಿಡಿದ ಕೀರ್ತಿ ಯಾರಿಗೆ ಸಲ್ತದಪ್ಪ ಅಂತಂದರೆ ಕೋರ್ಪನಿಕಸನಿಗೆ ಸಲ್ಲುತ್ತದೆ. ಇವನಿಗಿಂತ ಹತ್ತು ಶತಮಾನಗಳ ಹಿಂದೆ ಆರ್ಯಭಟ ಭಾರತೀಯ ನಾವಿಕರಿಗಾಗಿ ರೇಖಾಂಶದ ನಕ್ಷೆಯನ್ನು ಉಜ್ಜಯಿನಿಯಲ್ಲಿ ಸಿದ್ಧಗೊಳಿಸಿದ. ಕೋರ್ಪನಿಕಸನಿಗಿಂತ ಮುಂಚೆನೇ ಏನು ಮಾಡ್ತಾ ಇದ್ದಾನೆ ಇವನು? ಆರ್ಯಭಟ ನಾವಿಕರಿಗಾಗಿ ರೇಖಾ ನಕ್ಷೆಯನ್ನು ಉಜ್ಜಯಿನಿಯಲ್ಲಿ ಏನು ಮಾಡ್ತಾನೆ ಅಂದರೆ ಉದ್ಘಾಟನೆ ಮಾಡ್ತಾನೆ, ಅಂದರೆ ಸಿದ್ಧಗೊಳಿಸ್ತಾನೆ ಅಂತ ಅರ್ಥ. ಭಾರತೀಯರ ಇನ್ನಷ್ಟು ಕೊಡುಗೆಗಳ ಕುರಿತು ಇಲ್ಲಿ ಕೆಲವೊಂದು ಅಭಿಪ್ರಾಯಗಳನ್ನು ನೀಡಿದ್ದಾರೆ. ಪೈಥಾಗೋರಸ್ನ ಪ್ರಖ್ಯಾತ ಪ್ರಮೇಯ ಅಂದರೆ ಪೈಥಾಗೋರಸ್ನ ಏನು ಪ್ರ ಪ್ರಮೇಯ ಬರುತ್ತಲ್ಲ ಗಣಿತದಲ್ಲಿ, ಆತನಿಗಿಂತ ಎರಡು ಶತಮಾನಗಳ ಮೊದಲೇ ಏನು ಮಾಡ್ತಾ ಇದ್ದಾರೆ ಭಾರತೀಯ ವಿಜ್ಞಾನಿ ಬೋಧಾಯನ ಗುರುತಿಸಿದ್ದಾರೆ. ಅಂದರೆ ಪೈಥಾಗೋರಸ್ನಕ್ಕಿಂತ ಮುಂಚೆನೇ ಬೋಧಾಯನ ಏನು ಮಾಡಿದ್ದಾನೆ, ಆ ಪ್ರಮೇಯವನ್ನು ತಿಳಿಸಿದ್ದಾನೆ ಅಂತ ಅರ್ಥ. ವಸ್ತುವಿನ ಅವಿಭಾಜ್ಯ ಕಣವಾದ ಅಣುವನ್ನು ಕಣಾದ ಎಂಬ ಭಾರತೀಯ ವಿಜ್ಞಾನಿ ಇಪ್ಪತ್ತೇಳು ಶತಮಾನಗಳಷ್ಟು ಹಿಂದೆ ಏನು ಮಾಡಿದ ಅಂದರೆ ಪ್ರತಿಪಾದನೆ ಮಾಡಿದ. ಒಂದು ವಸ್ತು ಇದೆ, ಅದರದ್ದು ಅವಿಭಾಜ್ಯ ಕಣವಾದಂತಹ ಅಣುವನ್ನು ಕಣಾದ ಎಂಬ ಭಾರತೀಯ ವಿಜ್ಞಾನಿ ಏನು ಮಾಡ್ತಾನೆ, ಕಂಡುಹಿಡಿತಾನೆ. ಭಾರತೀಯರು ಪ್ರಾಚೀನ ಕಾಲದಿಂದ ಏನು ಮಾಡ್ತಾ ಇದ್ರು, ಉಕ್ಕನ್ನು ತಯಾರಿಸ್ತಾ ಇದ್ದರು ಎಂಬ ನಂಬಿಕೆಗಳು ಕೂಡ ಇದಾವೆ. ನೌಕಾ ನಿರ್ಮಾಣದ ನಿರ್ಮಾಣ ವಿಜ್ಞಾನದಲ್ಲಿ ಭಾರತೀಯರು ಏನಾಗಿದ್ದಾರೆ, ಪ್ರಪ್ರಥಮ ಸ್ಥಾನವನ್ನು ಪಡೆದುಕೊಂಡಿದ್ದಾರೆ. ಗುಜರಾತಿನಲ್ಲಿ ದೊಡ್ಡ ಏನಿದೆ ನೌಕಾ ನಿರ್ಮಾಣ ಕೇಂದ್ರ ಇದೆ. ಭಾರತೀಯರು ಮುಂಗಾರು ಮಾರುತಗಳನ್ನು ಗುರುತಿಸಿದ ಮೇಲೆ ಪ್ರಪಂಚದಲ್ಲಿ ನೌಕಾಯಾನ ಏನಾಯಿತು, ಹೆಚ್ಚಿನ ವೇಗವನ್ನು ಕಂಡಿತು. ಯೋಗಶಾಸ್ತ್ರ ಮತ್ತು ಸಂಸ್ಕೃತ ಕೂಡ ಭಾರತೀಯರ ಕೊಡುಗೆಗಳಾಗಿವೆ. ಈಗ ವಿದೇಶಗಳಲ್ಲಿ ಭಾರತೀಯರ ಸಂಸ್ಕೃತಿ ಹೇಗೆ ಪ್ರಭಾವ ಬೀರಿತು ಅಂತ. ಸಾಗರಯಾನದಲ್ಲಿ ಭಾರತೀಯರು ನಿಷ್ಠಾತರು. ನಿಷ್ಠಾತರು ಅಂದರೆ ಪರಿಣಿತಿಯನ್ನು ಪಡೆದವರು ಅಂತ ಅರ್ಥ. ಸಾಂಸ್ಕೃತಿಕ ವಿನಿಮಯಗಳ ದೇಶ ದೇಶಗಳ ನಡುವೆ ಏನು ಮಾಡ್ತಾ ಇತ್ತು ಅಂತ ಈ ಒಂದು ವಿನಿಮಯ ಕಾರ್ಯ ನಡೀತಾ ಇತ್ತು. ಬೌದ್ಧ ಮತ ಭಾರತದ ಗಡಿಯಾಚೆಗೆ ಅಂದರೆ Afghanistan, Tibet, Mongolia, China, Korea, Japan ದೇಶಗಳಲ್ಲಿ ಕೂಡ ವ್ಯಾಪಿಸಿ ವ್ಯಾಪಿಸಿತು. ಅಂದರೆ ಭಾರತ ದೇಶ ಬಿಟ್ಟು ಬೇರೆ ಬೇರೆ ದೇಶಗಳು, ಅಂದರೆ ಭಾರತ ಗಡಿ ದಾಟಿ ಬೇರೆ ದೇಶಗಳಲ್ಲೂ ಕೂಡ ಏನಾಗಿದೆ, ಈ ಬೌದ್ಧ ಮತ ಪ್ರಚಾರವನ್ನು ಕಂಡಿತು. ಶ್ರೀಲಂಕಾ ಬೌದ್ಧ ಮತವನ್ನು ಸ್ವೀಕರಿಸಿತು. ಬೌದ್ಧ ಮತ ಯಾವ ಸ್ವೀಕರಿಸಿತಂದರೆ ಶ್ರೀಲಂಕಾ. ಜಗತ್ತಿನ ಅತಿ ಎತ್ತರವಾದ ಮೂರ್ತಿ ಎಲ್ಲಿದೆ ಅಂದರೆ ಜಗತ್ತಿನ, ಇದು ವೆರಿ ಇಂಪಾರ್ಟೆಂಟು, ಜಗತ್ತಿನ ಅತಿ ಎತ್ತರವಾದ ಬುದ್ಧನ ಮೂರ್ತಿ ಎಲ್ಲಿದೆ ಅಂತ ಕೇಳ್ತಾರೆ, ಅಫ್ಘಾನಿಸ್ತಾನದ ಬಮಿಯಾನ್ ಎಂಬಲ್ಲಿ ಇದೆ ಅಂಥೇಳಿ ನಮಗೆ ಗೊತ್ತಿರಬೇಕಿದು.
ಬೌದ್ಧ ಮತ ಮತ್ತು ಹಿಂದೂ ಸಂಸ್ಕೃತಿ ದಕ್ಷಿಣ ಏಷ್ಯಾದ ವಿವಿಧ ದೇಶಗಳಿಗೆ ಏನಾಯಿತು? ಹಬ್ಬಿತು. ಕಾಂಬೋಡಿಯಾದ ಅಂಗೋರ್ವಾಟ್, ಯಾವುದು? ಕಾಂಬೋಡಿಯಾದ ಅಂಗೋರ್ವಾಟ್ ಎಂಬಲ್ಲಿ ಪ್ರಸಿದ್ಧವಾದಂತಹ ಒಂದು ಹಿಂದೂ ದೇವಾಲಯವಿದೆ. ಇದು ಎಲ್ಲಿದೆ ಅಂತಂದರೆ ಜಾವದ ಬೋರ್ ಬಂದರ್ನಲ್ಲಿ ಕಂಡುಬರ್ತೈತೆ. ಇದೇನಿದು ಬೃಹತ್ ಬೌದ್ಧಾಲಯ ಅಂದರೆ ಅಂಗೋರ್ವಾಟ್ ಹಿಂದೂ ದೇವಾಲಯ. ಇದು ಕಾಂಬೋಡಿಯಾದಲ್ಲಿ ಕಂಡುಬರ್ತೈತೆ. ಮೂರ್ತಿ ಅಂದರೆ ಇದು ಅಫ್ಘಾನಿಸ್ತಾನದ ಬಾಮಿಯನಲ್ಲಿ ಕಂಡುಬರ್ತೈತೆ. ಇದು ಬುದ್ಧನ ಅತಿ ಎತ್ತರವಾದಂಥ ಮೂರ್ತಿ. ಇವೆರಡು ವಿಶ್ವ ಪರಂಪರೆಗೆ ಸೇರಿದ ತಾಣಗಳಾಗಿವೆ. ಯಾವುವಂದರೆ ಹಿಂದೂ ದೇವಾಲಯ ಮತ್ತು ಬುದ್ಧನ ಮೂರ್ತಿ. ಆಗ್ನೇಯ ಏಷ್ಯಾದ ಭಾರತೀಯ ಸಂಸ್ಕೃತಿಯು ಸುಮಾರು ಒಂಬತ್ತು ಶತಮಾನಗಳ ಕಾಲ ಅಲ್ಲಿ ಜನಜೀವನವನ್ನು ಬೆಳಗಿತು. ನೃತ್ಯಗಳಲ್ಲಿ, ಹಾಡುಗಳಲ್ಲಿ ರಾಮಾಯಣ ಮತ್ತು ಮಹಾಭಾರತ ಕಥೆಗಳು ಕೂಡ ಇಲ್ಲಿ ಏನಾಗಿದೆ? ಜೀವಂತವಾಗಿ ಕಂಡುಬರ್ತವೆ. ಇವಾಗ ಭಾರತೀಯರ ಸಾರ್ವಕಾಲಿಕ ಮೌಲ್ಯಗಳು ಯಾವ್ಯಾವು ಅಂತಂದರೆ ಆಚಾರ್ಯ ದೇವೋಭವ. ಅಂದರೆ ಭಾರತ ಪ್ರಾಚೀನ ಸಂಸ್ಕೃತಿಯಲ್ಲಿ ವಿದ್ಯೆ ಏನಾಗಿತ್ತು? ವಿಕ್ರಯದ ವಸ್ತುವಾಗಿರಲಿಲ್ಲ. ಮೂರು ಸಾವಿರ ವರ್ಷಗಳ ಹಿಂದೆ ಏನು ಮಾಡ್ತಾಯಿದ್ರು ಅಂದರೆ ಶಿಷ್ಯರಿಗೆ ಗುರುಗಳು ಅನೇಕ ಮೌಲ್ಯಗಳನ್ನು ನೀಡ್ತಾ ಇದ್ದರು. ಆ ಎಲ್ಲ ಮೌಲ್ಯಗಳು ಏನಾಗ್ತದೆ? ಎಲ್ಲ ಕಾಲಗಳಿಗೂ ಅನ್ವಯವಾಗುವಂಥ. ಅಂದರೆ ಸತ್ಯವನ್ನೇ ಹೇಳಬೇಕು ನಾವು, ಧರ್ಮವನ್ನು ಪಾಲಿಸಬೇಕು, ಸುಳ್ಳು ಹೇಳಬಾರ್ದು. ಏನು ಸತ್ಯ ಇದೆಯೋ ಅದನ್ನೇ ಹೇಳಬೇಕು, ಧರ್ಮವನ್ನು ಪಾಲಿಸಬೇಕು. ಧರ್ಮವನ್ನು ಅಂದರೆ ನಮ್ಮ ನಮ್ಮ ಧರ್ಮ, ನಾವು ಯಾರಿಗೆ ಏನು ಮಾಡ್ಬೇಕಂತೀವೋ ಅದು ಧರ್ಮ. ಹಿರಿಯರಿಗೆ ಗೌರವ ಕೊಡಬೇಕು, ಚಿಕ್ಕ ಮಕ್ಕಳಲ್ಲಿ ಪ್ರೀತಿ ತೋರಿಸ್ಬೇಕು, ಕಾಳಜಿ ವಹಿಸಬೇಕು, ಇವೆಲ್ಲ ಏನು ಒಂದು ಧರ್ಮಗಳು. ಅಂದರೆ ನಾವು ಅದನ್ನು ಪಾಲಿಸ್ಬೇಕು ಅಂತ ಅರ್ಥ. ಇದುವರೆಗೆ ಕಲಿತದ್ರಲ್ಲಿ ಏನಾಗಬೇಡ, ನಾವು ತೃಪ್ತನಾಗಬೇಡ, ಗರ್ವ ಪಡಬೇಡ, ನಂಗೆ ಅದು ಬರ್ತೈತೆ ಇದು ಬರ್ತೈತೆ ಅಂತೇಳಿ ನಾವೇನು ಮಾಡಬಾರ್ದು, ಗರ್ವ ಪಡಬಾರ್ದು. ತಾಯಿ ಮತ್ತು ತಂದೆ, ಆಚಾರ್ಯ, ಈ ಮೂರನ್ನು ಮೂವರನ್ನು ನಾವೇನು ಮಾಡಬೇಕು, ಅತಿಥಿಯ ಅಂದರೆ ತಂದೆ, ತಾಯಿ, ಆಚಾರ್ಯ ಮತ್ತು ಅತಿಥಿಗಳನ್ನು ಏನು ಮಾಡಬೇಕು, ನಾವು ದೇವರಂತೆ ಕಾಣಬೇಕು. ಇವರೆಲ್ಲರಿಗೂ ನಾವೇನು ಮಾಡಬೇಕು, ಗೌರವವನ್ನು ಸೂಚಿಸಬೇಕು, ಪ್ರೀತಿಯನ್ನು ತೋರಿಸ್ಬೇಕು, ಆಧಾರವನ್ನು ಕೊಡಬೇಕು. ಅಂದರೆ ಗೌರವದಿಂದ ಅವರನ್ನು ನೋಡ್ಕೊಳ್ಬೇಕು ಅಂತ ಅರ್ಥ ಇದು ಒಟ್ಟಿನಲ್ಲಿ. ಈ ಮೌಲ್ಯಗಳು ಕೂಡ ಇಂದಿಗೆ ಏನಾಗಿದೆ ನಮಗೆ ಪ್ರಸ್ತುತ ಅಂತೇಳಿ ಅನ್ನಿಸ್ತವೆ. ಅಹಿಂಸೆ ಇದು ಬುದ್ಧನ ಒಂದು ಏನಾಗಿದೆ ಅಂದರೆ ಸಿದ್ಧಾಂತ ಆಗಿದೆ. ಜಗತ್ತಿನಲ್ಲಿ ಅಹಿಂಸೆಯ ಶ್ರೇಷ್ಠತಮ ಪ್ರತಿಪಾದಕರು ಭಾರತೀಯರು. ಬೇರೆ ಎಲ್ಲ ದೇಶಗಳಿಗೆ ಹೋಲಿಸಿದರೆ ಭಾರತ ಏನಾಗುತ್ತೆ, ಅಹಿಂಸೆಯನ್ನು ಒಂದು ಮೌಲ್ಯವನ್ನು ಅಳವಡಿಸಿಕೊಂಡಂಥ ಒಂದು ದೇಶ. ಬೌದ್ಧ, ಜೈನ ಧರ್ಮಗಳು ಸಹ ಏನಾಗಿದ್ದಾವೆ, ಅಹಿಂಸೆಯನ್ನು ಪ್ರತಿಪಾದಿಸಿದವು. ಈ ಅಹಿಂಸಾ ತತ್ವವನ್ನೇ ಮಹಾತ್ಮ ಗಾಂಧೀಜಿಯವರು ಪ್ರಬಲವ ಅಸ್ತ್ರವಾಗಿ ಮಾಡ್ಕೊಳ್ತಾರೆ.
ಅಂದರೆ ಯಾವುದೇ ಒಂದು ಚಿಕ್ಕ ಜೀವಿಗೂ ಕೂಡ ಏನು ಮಾಡಬಾರ್ದು, ನಾವು ಹಿಂಸೆಯನ್ನು ಕೊಡಬಾರ್ದು ಅಂಥೇಳಿ ಈ ಒಂದು ಅಂಶ ನಮಗೆ ಒತ್ತಿ ಹೇಳ್ತೈತೆ. ಇವಾಗ ಎಲ್ಲ ಜನರು ಸುಖಿಗಳಾಗಲಿ ಅಂದರೆ ಸರ್ವೇ ಜನ ಸುಖಿನೋ ಭವತ್ತು. ನಾವು ಚೆನ್ನಾಗಿರ್ಬೇಕು, ನಮ್ಮ ಸುತ್ತಮುತ್ತಲೂ ಇರುವಂಥ ಜನರು ಏನಾಗಿರ್ಬೇಕು, ಚೆನ್ನಾಗಿರ್ಬೇಕು ಅಂತೇಳಿ ಅಂಥ ಭಾವನೆ ನಮ್ಮಲ್ಲಿ ಇರಬೇಕು. ಇದು ನಮ್ಮ ಪ್ರಾಚೀನರ ಒಂದು ಉದಾತ್ತ ಮೌಲ್ಯವಾಗಿದೆ. ವಸುದೈವ ಕುಟುಂಬಕಂ ಅಂದರೆ ಇಡೀ ಜಗತ್ತೇ ಒಂದು ಕುಟುಂಬ. ಅಂದರೆ ನಮ್ಮ ಕುಟುಂಬ ಅಷ್ಟೇ ನಮ್ಮ ಕುಟುಂಬ ಅಲ್ಲ, ಇಡೀ ಜಗತ್ತೇನಿದೆಯಲ್ಲ, ಇಡೀ ಪ್ರಪಂಚ ಏನಿದೆಯಲ್ಲ ಅದು ಒಂದು ನಮ್ಮ ಕುಟುಂಬ ಇದ್ದಂಗೆ ಅಂಥೇಳಿ ನಾವು ತಿಳ್ಕೊಬೇಕು. ಅಂತಹ ಮೌಲ್ಯವನ್ನು ನಾವು ಮಕ್ಕಳಲ್ಲಿ ಬೆಳೆಸ್ಬೇಕು. ಅಷ್ಟು ಉದಾತ್ತವಾದಂತಹ ಉದಾರವಾದ ಮನೋಭಾವವನ್ನು ನಾವು ಹೊಂದಿರಬೇಕು ಅಂತ ಅರ್ಥ. ಸರ್ವಧರ್ಮ ಸಮಾನತೆ. ಭಾರತ ನಂಬಿ ಬಂದಿರುವ ಇನ್ನೊಂದು ಮೌಲ್ಯವೆಂದರೆ ಸರ್ವಧರ್ಮ ಸಮಾನತೆ. ಅಂದರೆ ಎಲ್ಲ ಧರ್ಮಗಳು ಸಮಾನವ, ನಮ್ಮದೇ ಶ್ರೇಷ್ಠ, ನಿಮ್ಮದೇ ಶ್ರೇಷ್ಠ, ನಮ್ಮ ಶ್ರೇಷ್ಠ, ನಿಮ್ದು ಕೀಳು, ಈ ಥರ ಅನ್ನಂಗಿಲ್ಲ. ಎಲ್ಲ ಧರ್ಮಗಳು ಕೂಡ ಸಮಾನ ಅಂತೇಳಿ ನಾವು ತಿಳ್ಕೊಬೇಕು. ಬೆಳಕು ಎಲ್ಲಿಂದ ಬಂದರೂ ಅದು ಬೆಳಕೆ, ಬೆಳಕು ಎಲ್ಲಿಂದೇ ಬಂದರೂ ಕೂಡ ಅದು ಬೆಳಕೆ. ಅದಕ್ಕೆ ಏನಿದೆ, ಕತ್ತಲೆಯನ್ನು ಹೊಡೆದೋಡಿಸುವ ಶಕ್ತಿ ಇದೆ. ಅಂತೆಯೇ ಮತಧರ್ಮ ಯಾವುದೇ ಇರಲಿ, ಆದರೆ ದೇವರು ಒಬ್ಬನೇ, ಅದರ ಹೆಸರುಗಳು ಮಾತ್ರ ಬೇರೆ ಬೇರೆ ಎಂಬುದು ಈ ಅಂಶ ಎಲ್ಲಿ ಕಂಡು ಬರ್ತೈತೆ ಅಂದರೆ ವೇದದಲ್ಲಿ ಕಂಡು ಬರ್ತೈತೆ. ಹ್ಮ್. ಕತ್ತಲು ಎಲ್ಲಿಂದೇ ಬಂದ್ ಸಾರಿ ಬೆಳಕು ಎಲ್ಲಿಂದೇ ಬಂದರೆ ಅದಕ್ಕೇನಿದೆ, ಕತ್ತಲೆಯನ್ನು ಹೋಗಲಾಡಿಸುವ ಶಕ್ತಿ ಇದೆ. ಹಾಗೆ ದೇವರು ಒಬ್ಬನೇ ಇದ್ದರೂ ಅವರ ಹೆಸರು ಕೂಡ ಬೇರೆ ಬೇರೆ ಇದ್ದಾವೆ. ಇಂತಹ ಒಂದು ಮೌಲ್ಯ ಯಾಲ್ಲಿ ಕಂಡು ಬರ್ತೈತಿ ಅಂತೇಳಿ ನಮಗೆ ಕೇಳಿದ್ರೆ ಅದು ವೇದದಲ್ಲಿ ಕಂಡು ಬರ್ತೈತಿ. ಇವೆಲ್ಲ ನೆನ್ಪಿಟ್ಕೋಬೇಕು. ಮೇಲೆ ಉಲ್ಲೇಖಿಸಿದ ಉಲ್ಲೇಖಿಸಿದಂಥ ಎಲ್ಲ ಮೌಲ್ಯಗಳು ಭಾರತ ಸಂಸ್ಕೃತಿಯ ಚಿಂತನೆಯ ಹಿರಿಮೆಗಳಾಗಿವೆ ಅಂಥೇಳಿ ನಾವು ಇಲ್ಲಿವರೆಗೆ ಏನು ಮಾಡಿದ್ವಿ, ಭಾರತ ನಮ್ಮ ಹೆಮ್ಮೆ ಎಂಬ ಪಾಠವನ್ನು ಸವಿವರವಾಗಿ ತಿಳ್ಕೊಂಡಿದ್ದೀವಿ. ಇವಾಗ ಅದಕ್ಕೆ ಸಂಬಂಧಪಟ್ಟಂತಹ ಪ್ರಶ್ನೋತ್ತರಗಳಿದ್ದಾವೆ, ಅವು ಕೂಡ ಇವಾಗ ನೋಡೋಣ. ಇಲ್ಲಿ ಬಿಟ್ಟ ಸ್ಥಳ, ಖಾಲಿ ಬಿಟ್ಟ ಸ್ಥಳಗಳನ್ನು ಸೂಕ್ತ ಪದದಿಂದ ಭರ್ತಿ ಮಾಡಬೇಕು. ಇಲ್ಲಿ ಯಾವ್ದು ಸೂಟೇಬಲ್ ಆಗುತ್ತೋ ಅದು ನಾವು ಫಿಲಪ್ ಮಾಡಬೇಕು. ಗಣಿತಕ್ಕೆ ಭಾರತೀಯರ ಅನನ್ಯ ಕೊಡುಗೆ. ಏನು ಕೊಡುಗೆ ನೀಡಿದರೆ ಭಾರತೀಯರು? ಸೊನ್ನೆಯನ್ನು ನೀಡ್ತಾರೆ. ಶಕುಂತಲಾ ಸಂಸ್ಕೃತ ಕೃತಿಯನ್ನು ಇಂಗ್ಲಿಷಿಗೆ ಅನುವಾದಿಸಿದವರು ವಿಲಿಯಂ ಜೇಮ್ಸ್. ಇವ್ರೇನು ಮಾಡ್ತಾರೆ? ಅನುವಾದ ಮಾಡ್ತಾರೆ. ಕಾಂಬೋಡಿಯಾದಲ್ಲಿ ಡ್ಯಾಶ್ ಎಂಬ ಏನಿದೆ ಭವ್ಯ ಹಿಂದೂ ದೇವಾಲಯ ಇದೆ. ಎಲ್ಲಿದೆ ಕಾಂಬೋಡಿಯಾದಲ್ಲಿ? ಅಂಗೋರ್ವಾಟ್. ಅಂಕೋರ್ವಾಟ್ ಅಂಬಲ್ಲಿದೆ. ಎಲ್ಲಿದೆ ಅಂದರೆ ಅಂಕೋರ್ವಾಟ್ ಅಂಬಲ್ಲಿ ಇದೆ. ಹಾಗಾದರೆ ಮೂರ್ತಿ ಇದ್ರದ್ದು ಅಫ್ಘಾನಿಸ್ತಾನದ ಬಮಿಯಾನ್ ಎಂಬಲ್ಲಿ.
ಇವಾಗ ಪುರಾಣಗಳಲ್ಲಿ ಭಾರತವನ್ನು ಏನಂತ ಕರೆದಿದ್ದಾರೆ ಅಂತ ಕೇಳಿದರೆ, ಪುರಾಣಗಳಲ್ಲಿ ಭಾರತವನ್ನು ಭರತಖಂಡ, ಭರತ ವರ್ಷ, ಭರತ ದೇಶ ಅಂತೇಳಿ ಕರೆದಿದ್ದಾರೆ. ಅಂದರೆ ಭರತ ವರ್ಷನ ಅಂದರೆ ಋಷಭನಾಥನ ಹಿರಿಯ ಮಗನಾದಂತಹ ಭರತ ವರ್ಷ ಈ ಒಂದು ನಾಡು ಆಳಿದರಿಂದ ಅದಕ್ಕೆ ಭರತಖಂಡ, ಭರತ ವರ್ಷ ಅಂತೇಳಿ ಕರೀತಾರೆ. ಗಣಿತ ಕ್ಷೇತ್ರಕ್ಕೆ ಭಾರತೀಯರ ಶ್ರೇಷ್ಠ ಕೊಡುಗೆ ಏನಂದರೆ ಅಂಕೆಗಳು, ದಶಮಾಂಶ, ಭಿನ್ನರಾಶಿ, ಬೀಜಗಣಿತ, ಸೊನ್ನೆ ಇವೆಲ್ಲ ಏನು ಮಾಡ್ತಾರೆ ಅವರು ಕಂಡುಹಿಡಿತಾರೆ. ಆರ್ಯಭಟನ ಮಹತ್ ಅಂದರೆ ಆರ್ಯಭಟನ ಮಹತ್ವದ ಸಾಧನೆ ಏನು? ಆರ್ಯಭಟ ಏನು ಮಾಡಿದ್ನು? ಭೂಮಿ ಭೂಮಿ ಗುಂಡಾಗಿದೆ, ಸೂರ್ಯನ ಸುತ್ತ ಭೂಮಿ ಪ್ರಭ್ರ ಪರಿಭ್ರಮಿಸುತ್ತದೆ ಅಂಥೇಳಿ ಏನು ಮಾಡ್ತಾನಂದರೆ ಆರ್ಯಭಟ ತೋರಿಸ್ಕೊಡ್ತಾನೆ. ಜಗತ್ಪ್ರಸಿದ್ಧ ಬೃಹತ್ ಬೌದ್ಧಾಲಯ ಎಲ್ಲಿದೆ? ಬೃಹತ್ ಬೌದ್ಧ ದೇವಾಲಯ ಎಲ್ಲಿದೆ ಅಂದರೆ ಕಾಂಬೋಡಿಯಾದ ಹಿಂದೂ ದೇವಾಲಯದ ಅಂಗ್ ಅಂಗರ್ವಾಟಲ್ಲಿ ಕಂಡುಬರ್ತೈತೆ. ಭಾರತೀಯರ ಸಂಸ್ಕೃತಿಯ ಹಬ್ಬಿದ ಆಗ್ನೇಯ ದೇಶದ ಮೂರು ಏನಿದಾವೆ ದೇಶಗಳ ಹೆಸರಿಸಿ. ಅಂದರೆ ಮೂರು ದೇಶಗಳ ಬ- ಅಲ್ಲಿ ಎಷ್ಟು ಆರು ದೇಶಗಳು ಏನೋ ನೋಡಿದ್ವಿ. ಆ ಆರು ದೇಶಗಳು ಇಲ್ಲಿ ನಾವೇನು ಮಾಡಬೇಕು, ಬರಿಬೇಕು. ಯಾವುದು? ಅಫಘಾನಿಸ್ತಾನ ಆಗಿರ್ಬೋದು, Tibet, Mongolia, Japan, Korea, China. ಇಲ್ಲೆಲ್ಲ ಇವೇನಿದೆ ಇಲ್ಲಿ ಮೂರು ಬರೆದ್ರೆ ಸಾಕು ನಮಗೆ. ಯಾವುದಾದ್ರೂ ಎರಡು ಭಾರತೀಯ ಮೌಲ್ಯಗಳನ್ನು ತಿಳಿಸಿ ಅಂದರೆ ಅಹಿಂಸೆ, ಸರ್ವೇ ಜನ ಸುಖಿನೋ ಭವತು, ಸರ್ವಧರ್ಮ ಸಮಾನತೆ, ಆಚಾರ್ಯ ದೇವೋಭವ. ಇಲ್ಲಿ ಎರಡು ಮೌಲ್ಯಗಳು ಬರೆದ್ರೆ ಸಾಕು. ಇವೆಲ್ಲ ಏನಾಗುತ್ತೆ ಈ ಕ್ವಶನ್ಗಳಂದರೆ ನಮ್ಮ ಜಿ ಪಿ ಎಸ್ ಟಿ ಆರಲ್ಲಿ ಡಿಸ್ಕ್ರಿಪ್ಟಿವಲ್ಲಿ ಬರ್ತವೆ. ಅದಕ್ಕೆ ಜಿ ಪಿ ಎಸ್ ಟಿ ಯಾರು ಪ್ರಿಪ್ರೇಷನ್ ಮಾಡ್ತಾ ಇದ್ದೀರೋ ಅವರೆಲ್ಲ ಏನು ಮಾಡಿ ಅಂದರೆ ಇವೆಲ್ಲ ಕ್ವಶನ್ಗಳು ಬರೆದು ಒಂದು ಕಡೆ ನೋಟ್ಸ್ ಮಾಡಿ ಇಟ್ಕೊಂಡು ಪ್ರಾಕ್ಟೀಸ್ ಮಾಡಿದರೆ ಇವೆಲ್ಲ ನಮಗೆ ಯೂಸ್ ಆಗುತ್ತೆ. ಗುಂಪಿನಲ್ಲಿ ಚರ್ಚಿಸಿ ಅಂತ ನನ್ನ ಪ್ರಶ್ನೆ ಇದೆ ಇಲ್ಲಿ. ಸರ್ವಧರ್ಮ ಸಮಭಾವ ಮೌಲ್ಯವನ್ನು ನಮ್ಮ ದೇಶದಲ್ಲಿ ಯಾವ ರೀತಿ ಆಚರಣೆ ಮಾಡ್ತೀವಿ ಅಂತೇಳಿ ಕೂಡ ನಾವು ಇದು ಬರಿಬೇಕು. ಇವೆಲ್ಲ ಬರ್ಕೊಂಡು ಪ್ರಾಕ್ಟೀಸ್ ಮಾಡಿದ್ರೆ ನಮಗೆ ಎಕ್ಸಾಮ್ಗೆ ತುಂಬ ಯೂಸ್ಫುಲ್ ಆಗುತ್ತೆ ಅಂತ ಹೇಳ್ತಾ ಇಲ್ಲಿಗೆ ಈ ವಿಡಿಯೋವನ್ನು ನಾನು ಮುಗಿಸ್ತಾ ಇದ್ದೀನಿ. ಮುಂದಿನ ತರಗತಿಯಲ್ಲಿ ನಮ್ಮ ಹೆಮ್ಮೆಯ ರಾಜ್ಯ ಕರ್ನಾಟಕದ ಬಗ್ಗೆ ತಿಳಿದುಕೊಳ್ಳೋಣ. ಇವಾಗ ಎರಡು ಅಧ್ಯಾಯಗಳಾದವು. ಭಾರತದ ಯಾವುದು ಹಿಂದೆ ಒಂದನೇ ತರ ಒಂದನೇದು ಅಧ್ಯಾಯ ಇತಿಹಾಸದ ಪರಿಚಯ ಮತ್ತು ಆರಂಭಿಕ ಸಮಾಜ, ಅದು ಅದನ್ನು ಕೂಡ ನಾನು ವಿಡಿಯೋ ಮಾಡಿದ್ದೀನಿ. ಯಾರೆಲ್ಲ ಇನ್ನೂ ಆ ವಿಡಿಯೋ ನೋಡಿಲ್ವೋ ಅದು ನೋಡಿಕೊಂಡು ಈ ವಿಡಿಯೋನ ನೋಡಿ. ಇನ್ಮೇಲೆ ನಾನು ಡೈಲಿ ತರಗತಿಗಳನ್ನು ಮಾಡ್ತಾ ಹೋಗ್ತೀನಿ. ನಮ್ಮ G P S T R exam ಬರೋವರೆಗೂ ನಾವೇನು ಮಾಡೋಣ ಅಂದರೆ ಚೆನ್ನಾಗಿ ಪ್ರಿಪ್ರೇಷನ್ ಮಾಡೋಣ ಅಂತ ಹೇಳ್ತಾ ಇಲ್ಲಿಗೆ ಈ ತರಗತಿಯನ್ನು ಮುಗಿಸ್ತಾ ಇದ್ದೀನಿ. Thanks for watching all.